ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಮಾಜಿ ಸಿಎಂ jagadish Shetter ಮೊನ್ನೆ ಮೊನ್ನೆ ತಾನೇ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ರು. ರಾಮ ಮಂದಿರ ವಿಚಾರವನ್ನ ಬಿಜೆಪಿ ರಾಜಕೀಯ ದಾಳವಾಗಿ ಬಳಸ್ತಾ ಇದೆ, ಧರ್ಮದಲ್ಲಿ ಈ ರಾಜಕಾರಣವನ್ನ ಬೆರೆಸೋದಿಕ್ಕೆ ಹೋಗಬಾರ್ದು, ಆದ್ರೆ ಬಿಜೆಪಿ ಅಂಥದ್ದೊಂದು ಕೆಲಸವನ್ನ ಮಾಡ್ತಿದೆ ಅಂತ ಬಿಜೆಪಿ ನಾಯಕರ ವಿರುದ್ಧ ಕಿಡಿಕಾರಿದ್ರು. ಈ ರೀತಿಯಾಗಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿ 3 ದಿನವೂ ಕೂಡ ಆಗಿಲ್ಲ, ಅಷ್ಟರ ಒಳಗಾಗಿ ಕಾಂಗ್ರೆಸ್ ಪಕ್ಷದಿಂದ ಅದೇ ಬಿಜೆಪಿ ಪಕ್ಷಕ್ಕೆ ಜಂಪ್ ಮಾಡಿದ್ದಾರೆ jagadish Shetter. ಮರಳಿ ಗೂಡಿಗೆ ಬಂದಿದ್ದಾರೆ jagadish Shetter. ಆದರೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಈ ನಾಯಕರು ಸಿದ್ಧಾಂತ ಮತ್ತೊಂದು ಅಂತ ಉದ್ದುದ್ದ ಭಾಷಣ ಮಾಡಿ ಕಾರ್ಯಕರ್ತರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೆ ದಯವಿಟ್ಟು ನಂಬೋದಕ್ಕೆ ಹೋಗಬೇಡಿ ಅಂತ. ಎಲ್ಲಾ ನಾಯಕರು ಹಾಗೆ ಇರ್ತಾರಂತಲ್ಲ, ಆದರೆ ಬಹುತೇಕರು ರಾಜಕಾರಣದಲ್ಲಿ ಹೀಗೆ ಇರ್ತಾರೆ. ಸಿದ್ಧಾಂತ ಮತ್ತೊಂದು ಅನ್ನೋದೆಲ್ಲದೂ ಕೂಡ ಶುದ್ಧ ಸುಳ್ಳು. ತಮಗೆ ಎಲ್ಲಿ ಅಧಿಕಾರ ಸಿಗುತ್ತೋ, ತಮಗೆ ಎಲ್ಲಿ ಅವಕಾಶ ಸಿಗುತ್ತೋ ಆ ಕಡೆಗೆ ಈ ನಾಯಕರು ಜಂಪ್ ಆಗ್ತಿರ್ತಾರೆ. ಇವರ ಹೆಸರಲ್ಲಿ ಫೈಟ್ ಮಾಡುವಂಥವರು, ಇವರ ಹೆಸರಲ್ಲಿ ಬೇರೆಯವರ ಜೊತೆಗೆ ಶತ್ರುತ್ವವನ್ನು ಕಟ್ಕೊಳ್ಳುವಂಥವರು ಬೀದಿ ಬೀದಿಯಲ್ಲಿ ಪಾಪ ಅಲ್ದಾಡ್ತಿರ್ತಾರೆ. ಆದರೆ ಇವರು ಮಾತ್ರ ಎಲ್ಲೆಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅಧಿಕಾರವನ್ನ ಪಡ್ಕೊಳ್ತಾ ಜಂಪ್ ಮಾಡ್ತಿರ್ತಾರೆ. ಇದಕ್ಕೆ ಹೇಳೋದು ಅವಕಾಶವಾದಿ ರಾಜಕಾರಣ ಅಂತ. jagadish Shetter ಮಾಡಿದ್ದು ಕೂಡ ಅದೇ. ಯಾಕಂದ್ರೆ ಬಿಜೆಪಿಯ ಸಿದ್ಧಾಂತವನ್ನೇ ನಂಬಿ ಬಿಜೆಪಿಗೆ ಸೇರ್ಪಡೆ ಆಗಿದ್ರು, ಅದೇ ಬಿಜೆಪಿಯ ಸಿದ್ಧಾಂತದಲ್ಲೇ ರಾಜಕಾರಣವನ್ನ ಮಾಡಿದಂಥವ್ರು, ಅದೇ ಬಿಜೆಪಿಯ ಸಿದ್ಧಾಂತದಲ್ಲೇ ಉಸಿರಾಡ್ದಂಥವ್ರು, ಅಲ್ಲಿ ಶಾಸಕರಾಗಿ, ಸಚಿವರಾಗಿ, ಸ್ಪೀಕರ್ ಆಗಿ, ಸಿಎಂ ಆಗಿ ಏನೇನು ಪಡಿಬೇಕೋ ಎಲ್ಲವನ್ನೂ jagadish Shetter ಪಡೆದು ಬಿಟ್ಟಿದ್ರು. ಆದರೆ ಕೊನೆಗೆ ಹಿರಿತನದ ಆಧಾರದ ಮೇಲೆ ಟಿಕೆಟ್ ನಿರಾಕರಣೆ ಎನ್ನುವ ಕಾರಣಕ್ಕಾಗಿ ಸೀದಾ ಆ ಪಕ್ಷ, ಪಕ್ಷದ ಸಿದ್ಧಾಂತ ಎಲ್ಲವನ್ನೂ ಕೂಡ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಜಂಪ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸೋತು ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಆದರೆ ಕೊನೆಗೆ ಇದೀಗ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ಜೊತೆಗೆ ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಹಾಗಾದ್ರೆ jagadish Shetter ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, jagadish Shetter ಬಿಜೆಪಿಗೆ ಸೇರೋದಕ್ಕೆ ಕಾರಣ ಯಾರು, ಕಾರಣ ಏನು, ಅದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಕಳೆದ ಬಾರಿಯ ಚುನಾವಣೆಯಲ್ಲಿ ಸಾಕಷ್ಟು ಹಿರಿಯ ನಾಯಕರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಪ್ರಮುಖವಾಗಿ ಲಕ್ಷ್ಮಣ್ ಸವದಿ, jagadish Shetter, ಈಶ್ವರಪ್ಪ ಇಂತಹ ನಾಯಕರು. ಲಕ್ಷ್ಮಣ್ ಸವದಿ ಮತ್ತೆ jagadish Shetter ಕಾಂಗ್ರೆಸ್ಗೆ ಜಂಪ್ ಆದ್ರೆ ಈಶ್ವರಪ್ಪನವರು ಮಾತ್ರ ಬಿಜೆಪಿಯಲ್ಲೇ ಉಳ್ಕೊಂಡ್ರು, ನಾನು ಸಿದ್ಧಾಂತ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಈ ಕಾಂಗ್ರೆಸ್ಗೆ ಬಂದಂತ jagadish Shetter ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ತಮ್ಮ ಶಿಷ್ಯ ಆಗಿದ್ದಂಥ ಮಹೇಶ್ ತೆಂಗಿನಕಾಯಿ ವಿರುದ್ಧವೇ 35,000 ಮತಗಳ ಅಂತರದಿಂದ ಸೋಲನ್ನ ಕಾಣ್ತಾರೆ. ಅದಾದ ಬಳಿಕ ಕಾಂಗ್ರೆಸ್ ಪಕ್ಷದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ರು, ಸಚಿವರನ್ನಾಗಿಸ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೆ ಅಂತಹ ಪ್ರಯತ್ನ ಆಗಲಿಲ್ಲ.
ಅದಾದ ಬಳಿಕ ಇದೇ ಜಗದೀಶ್ ಶೆಟ್ಟರ್ನ ಇಟ್ಕೊಂಡು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ನಾಯಕರನ್ನ ಸೆಳೆಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ಜಗದೀಶ್ ಶೆಟ್ಟರ್ ಹಿಂದೆ ಒಂದು ಹಂತಕ್ಕೆ ಲಿಂಗಾಯತ ಮತ ಇರುವಂತ ಕಾರಣಕ್ಕಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅದನ್ನು ಚೆನ್ನಾಗಿ ಬಳಸ್ಕೊಳ್ಬೇಕು ಅಂತ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡ್ತಾ ಇದ್ರು. ಹೆಚ್ಚು ಕಡಿಮೆ ಪ್ರಹ್ಲಾದ್ ಜೋಶಿ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇವರನ್ನ ಕಣಕ್ಕಿಳಿಸ್ತಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಿತ್ತು. ಇಲ್ಲ ಅಂತಂದ್ರೆ ಜಗದೀಶ್ ಶೆಟ್ಟರ್ ಆಪ್ತರೊಬ್ಬರನ್ನ ಕಣಕ್ಕಿಳಿಸಬಹುದು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಈ ಮೂಲಕ ಕಾಂಗ್ರೆಸ್ ಉತ್ತರ ಕರ್ನಾಟಕ ಭಾಗದಲ್ಲಿ ಜಗದೀಶ್ ಶೆಟ್ಟರ್ನ ಹೇಗೆ ಬಳಸ್ಕೊಳ್ಳೋಕೆ ಸಾಧ್ಯವೋ ಹಾಗೆ ಬಳಸಿಕೊಳ್ಳಬಹುದು ಅಂತ ಕನಸು ಕಾಣ್ತಾ ಇತ್ತು. ಆದ್ರೆ ಅಷ್ಟರ ಒಳಗಾಗಿ ಬಿಜೆಪಿಯಲ್ಲಿ ಜಗದೀಶ್ ಶೆಟ್ಟರ್ನ ಕರೆತರೋದಕ್ಕೆ ಒಳಗೊಳಗೆ ಪ್ರಯತ್ನ ನಡೀತಾ ಇತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಜಗದೀಶ್ ಶೆಟ್ಟರ್ ಹಿಂದೆ ಲಿಂಗಾಯತ ಮತ ಇದೆ. ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಗೆ ಹೊಡೆತ ಕೊಡಬಹುದು, ಜಗದೀಶ್ ಶೆಟ್ಟರಿಂದಾಗಿ ಬಿಜೆಪಿಗೆ ಏನಾದರೂ ಸಮಸ್ಯೆ ಆಗಬಹುದು ಅಂತ ಒಳಗೊಳಗೆ ಒಂದಷ್ಟು ಪ್ರಯತ್ನ ನಡೀತಾ ಇತ್ತು. ಇಂತಹ ಪ್ರಯತ್ನವನ್ನ ಪಟ್ಟಿದ್ದು ಬೇರಾರೂ ಅಲ್ಲ, ಪ್ರಮುಖವಾಗಿ BS Yadiyurappa ಹಾಗೆ ಅವರ ಪುತ್ರ ಆಗಿರುವಂತ ವಿಜಯೇಂದ್ರ. ಅಚ್ಚರಿಯ ಸಂಗತಿ ಅಂದ್ರೆ ಇವರಿಬ್ಬರ ಚಾಣಾಕ್ಷ ನಡೆಗೆ ಬಿಜೆಪಿಯ ಒಂದಷ್ಟು ಹಿರಿಯ ನಾಯಕರು ಸುಸ್ತು ಹೊಡೆದು ಹೋಗಿದ್ದಾರೆ. ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಎನ್ನುವಂತ ಸಂಗತಿ ಬಹುತೇಕ ಬಿಜೆಪಿ ನಾಯಕರಿಗೆ ಗೊತ್ತೇ ಇರಲಿಲ್ವಂತೆ. ವಿಶೇಷವಾಗಿ ಸದ್ಯ ಬಿಜೆಪಿಯಲ್ಲಿ ಅತಿ ಎತ್ತರಕ್ಕೆ ಬೆಳೆದಿರುವಂತಹ ಪ್ರಹ್ಲಾದ್ ಜೋಶಿ ಹಾಗೆ BL Santosh ಇವರ ಗಮನಕ್ಕೂ ತಾರದಂತೆ ಚಾಣಾಕ್ಷ ನಡೆಯನ್ನು ಅನುಸರಿಸಿದಂತವರು BS Yadiyurappa ನವರು. ಜಗದೀಶ್ ಶೆಟ್ಟರ್ ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜಗದೀಶ್ ಶೆಟ್ಟರ್ ಹೇಳಿದ್ರಂತೆ, ಅಮಿತ್ ಶಾರನ್ನ ಭೇಟಿ ಮಾಡಿಸಿದ್ರೆ, ಅವರ ಜೊತೆಗೆ ಮಾತುಕತೆ ನಡೆಸಿದ್ರೆ ಮಾತ್ರ ನಾನು ಬಿಜೆಪಿಗೆ ಸೇರ್ಪಡೆ ಆಗ್ತೀನಿ ಅಂತ. ಅಂತಿಮವಾಗಿ ಅಂತಹ ಪ್ರಯತ್ನವನ್ನು ಕೂಡ BY Vijayendra ಮಾಡಿದ್ದಾರೆ. ಅಮಿತ್ ಶಾರನ್ನ ಭೇಟಿಯಾಗಿಸಿ ಅವರ ಜೊತೆಗೂ ಕೂಡ ಮಾತುಕತೆ ನಡೆಸಿದ್ದಾರೆ. ಏನೇನು ಪ್ರಸ್ತಾಪ ಮಾಡಿದ್ದಾರೋ ಗೊತ್ತಿಲ್ಲ, ಮುಂದಿನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ಆಫರನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅವ್ರ ಜೊತೆಗೆ ಒಂದು ಮಾತುಕತೆ ಆಗಿದೆ. ಆ ಮಾತುಕತೆಗೆ ಮನಸೋತಂತ ಜಗದೀಶ್ ಶೆಟ್ಟರ್ ಕೊನೆಗೆ ಬಿಜೆಪಿಗೆ ಸೇರ್ಪಡೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಅಂತಿಮವಾಗಿ BS Yadiyurappa ನವರ ನೇತೃತ್ವದಲ್ಲಿ ಇದೀಗ ಜಗದೀಶ್ ಶೆಟ್ಟರ್ ಮರಳಿ ಗೂಡಿಗೆ ಬಂದಿದ್ದಾರೆ, ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ. ಒಟ್ಟಾರೆಯಾಗಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ BS Yadiyurappa ನವರು ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ರು. ಹೀಗಾಗಿ ಬಿಜೆಪಿ ಸರಿಯಾದಂಥ ಪೆಟ್ಟನ್ನು ಕೊಟ್ಟಿತ್ತು. ಇದೀಗ ಅವರ ಮಗನನ್ನ ರಾಜ್ಯಾಧ್ಯಕ್ಷರನ್ನಾಗಿಸ್ತಾ ಇದ್ದ ಹಾಗೆ ಎರಡು ಹೆಜ್ಜೆ ಮುಂದಿಟ್ಟಿದ್ದಾರೆ. ಅದರ ಪ್ರತಿಫಲ ಎನ್ನುವಂತೆ ಬಿಜೆಪಿಗೆ ಯಾವತ್ತೂ ಬರೋದಿಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಿದ್ದಂಥ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಬಂದಿದ್ದಾರೆ. ಮುಂದಿನ ಟಾರ್ಗೆಟ್ ಲಕ್ಷ್ಮಣ ಸವದಿ ಅಂತ ಇದೀಗ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ನಾಯಕರು ಆ ಶಾಕ್ನಿಂದ ಈ ಕ್ಷಣಕ್ಕೂ ಕೂಡ ಹೊರಗಡೆ ಬಂದಿಲ್ಲ. ಬಹುತೇಕ ಕಾಂಗ್ರೆಸ್ ನಾಯಕರಿಗೆ ಈ ಸುಳಿವು ಕೂಡ ಇರ್ಲಿಲ್ವಂತೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಮಾತನ್ನ ಕೊಟ್ಟಿದ್ರಂತೆ, ಅದೆಷ್ಟೇ ಮನವೊಲಿಸಿದ್ರೂ ಕೂಡ ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗೋದಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಒಳ್ಳೊಳ್ಳೆ ಅವಕಾಶವನ್ನ ಕೊಟ್ಟಿದ್ದಾರೆ, ಹೀಗಾಗಿ ಬಿಟ್ಟು ಹೋಗೋದಿಲ್ಲ ಅಂತ. ಆದರೆ ಜಗದೀಶ್ ಶೆಟ್ಟರ್ ದಿಢೀರ್ ಅಂತ ಹೇಳಿ ಬಿಜೆಪಿ ಸೇರ್ಪಡೆ ಆದ್ರು.
Yadiyurappa ನವರ ಚಾಣಾಕ್ಷ ನಡೆಯಿಂದಾಗಿ ಕಾಂಗ್ರೆಸ್ಗೆ ಇದೀಗ ಬಹಳ ದೊಡ್ಡ ಮಟ್ಟಿಗೆ ಶಾಕ್ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಜಗದೀಶ್ ಶೆಟ್ಟರ್ ವಿಚಾರಕ್ಕೆ ಬರೋಣ. ಜಗದೀಶ್ ಶೆಟ್ಟರ್ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ನಿರಾಕರಿಸ್ತಾ ಇದ್ದ ಹಾಗೆ ಪ್ರಮುಖವಾಗಿ ಅವರು ಆಕ್ರೋಶ ಹೊರಹಾಕಿದ್ದು BL Santosh ಬಣದ ವಿರುದ್ಧ, ಪರೋಕ್ಷವಾಗಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. ರಾಜ್ಯ ನಾಯಕರನ್ನ ಅದಾದ ಬಳಿಕ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಬೇರೆ ಬೇರೆ ರೀತಿಯಲ್ಲಿ ಟೀಕಿಸಿದ್ದನ್ನ ನೀವು ಕೂಡ ಗಮನಿಸಿದ್ರಿ. ಆದರೆ ಜಗದೀಶ್ ಶೆಟ್ಟರ್ ಎಂದೂ ಕೂಡ ನೇರಾನೇರವಾಗಿ ಅಥವಾ ಅತ್ಯಂತ ತೀಕ್ಷ್ಣವಾಗಿ ನರೇಂದ್ರ ಮೋದಿಯವರ ವಿರುದ್ಧ ವಾಗ್ದಾಳಿ ನಡೆಸಿರ್ಲಿಲ್ಲ. ಆಗಲೇ ಒಂದಷ್ಟು ಜನ ವ್ಯಾಖ್ಯಾನ ಮಾಡ್ತಾ ಇದ್ರು, ಜಗದೀಶ್ ಶೆಟ್ಟರ್ ಇಲ್ಲೂ ಕೂಡ ಜಾಣ ನಡೆಯನ್ನ ಅನುಸರಿಸ್ತಾ ಇದ್ದಾರೆ, ಮುಂದೊಂದು ದಿನ ಕಾಂಗ್ರೆಸ್ನಲ್ಲಿ ಏನಾದರೂ ಸಮಸ್ಯೆ ಆಯ್ತು ಅಂತಾದ್ರೆ ಅಥವಾ ಬಿಜೆಪಿಯಲ್ಲಿ ಏನಾದರೂ ಭರ್ಜರಿ ಆಫರ್ ಬಂತು ಅಂತಾದ್ರೆ ಅವ್ರು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಬಿಜೆಪಿಗೆ ಹೋಗಬಹುದು. ಈ ಕಾರಣಕ್ಕಾಗಿ ರಾಜ್ಯ ನಾಯಕರ ವಿರುದ್ಧ ಮಾತನಾಡ್ತಿದ್ದಾರೆ ಬಿಟ್ರೆ ಕೇಂದ್ರದ ಪ್ರಮುಖ ನಾಯಕರ ವಿರುದ್ಧ ಮಾತಾಡ್ತಿಲ್ಲ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಜಗದೀಶ್ ಶೆಟ್ಟರ್ ಕೂಡ ಅಂಥದ್ದೊಂದು ಮನಸ್ಸಿನಲ್ಲಿ ಇಟ್ಕೊಂಡಿದ್ರು ಅಂತ ಕಾಣುತ್ತೆ. ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರೆ ಅಥವಾ ಅಮಿತ್ ಶಾ ವಿರುದ್ಧ ವಾಗ್ದಾಳಿ ನಡೆಸಿದ್ರೆ ಮುಂದೆ ನನಗೆ ಬಿಜೆಪಿ ಸೇರ್ಪಡೆ ಆಗೋ ಸಮಸ್ಯೆ ಆಗಬಹುದು ಅಂತ ಅಂತಹ ಮಾತನ್ನ ಆಡಿರಲಿಲ್ಲ. ಕೇವಲ ರಾಜ್ಯ ನಾಯಕರ ವಿರುದ್ಧ ಮಾತ್ರ ಎಲ್ಲೆಲ್ಲಿ ಆಕ್ರೋಶವನ್ನು ಹೊರ ಹಾಕಬೇಕೋ ಎಲ್ಲ ಕಡೆಗಳಲ್ಲೂ ಕೂಡ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರು. ಅಂತಿಮವಾಗಿ ಇದೀಗ ಬಿಜೆಪಿಗೆ ಬಂದಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಸ್ಥಾನಮಾನದ ವಿಚಾರ ಗೊತ್ತಿಲ್ಲ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವುದಾದ್ರೂ ಆಫರ್ ಮಾಡಿದ್ದಾರಾ? ಅವರ ಲೋಕಸಭಾ ಕ್ಷೇತ್ರದಲ್ಲಂತೂ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನ ಕೊಡೋದಿಲ್ಲ. ಅಥವಾ ಅವರ ಪತ್ನಿಗೋ ಅಥವಾ ಅವರ ಸಹೋದರ ಪ್ರದೀಪ್ ಶೆಟ್ಟರ್ಗೋ ಅವರಿಗೂ ಕೂಡ ಅನುಮಾನ ಅಂತ ಕಾಣುತ್ತೆ. ಅದರ ಆಚೆಗೆ ಬೇರೆ ಒಂದಷ್ಟು ಆಫರ್ಗಳನ್ನು ಇಟ್ಟಿರಬಹುದು, ಅದೇನು ಅಂತ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಎಂತಹ ದಿಢೀರ್ ಬೆಳವಣಿಗೆ ಬೇಕಾದರೂ ನಡಿಬಹುದು ಅನ್ನೋದಕ್ಕೆ ಜಗದೀಶ್ ಶೆಟ್ಟರ್ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಒಂದು ಕಡೆಯಿಂದ ಬಿಜೆಪಿಯ ಒಂದಷ್ಟು ನಾಯಕರಿಗೂ ಶಾಕ್ ಆಗಿದೆ, ಇತ್ತ ಕಾಂಗ್ರೆಸ್ ನಾಯಕರಿಗಂತೂ ಬಹಳ ದೊಡ್ಡ ಮಟ್ಟಿಗೆ ಇದು ಶಾಕ್ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನು ಅನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.